ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಸಿಂಪಲ್ ಆಗಿ ಲಿವರ್ ಸುಕ್ಕನ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಲಿವರ್ ಸುಕ್ಕನ ತುಂಬಾ ಸಿಂಪಲಾಗೆ ಮಾಡ್ಕೊಂಬಿಡೋಣ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ನೋಡ್ಬೋದು, ಲಿವರ್ ಎಲ್ಲ ರೆಡಿ ಇದೆ. ಚಿಕನ್ ಲಿವರು ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದಾರೆ. ಈಗ ಒಂದು ಸ್ವಲ್ಪ ಎರಡೇ ಎರಡು ಏಲಕ್ಕಿ ಹಾಗೆ ಒಂದು ಸ್ವಲ್ಪ ಸೋಂಪು ಹಾಕ್ತಿದ್ದಾರೆ. ಚಕ್ಕೆ ಲವಂಗೆಲ್ಲ ಏನೂ ಹಾಕ್ತಿಲ್ಲ, ಯಾಕಂದರೆ ಗರಂ ಮಸಾಲಾನ ಹಾಕೋದ್ರಿಂದ ಜಾಸ್ತಿ ಮಸಾಲ ಐಟಮ್ ಹಾಕ್ತಿಲ್ಲ. ಹಾಗೆ ಎರಡು ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಈಗ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಬಿಡೋಣ. ಈರುಳ್ಳಿನಲ್ಲಿ ಚೆಂದ ಫ್ರೈ ಮಾಡೋಣ. ಈಗ ನಾವು ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿರೋಂಥ ಚಿಕನ್ ಲಿವರ್ಸ್ನ ಹಾಕ್ಕೊಬಿಡೋಣ. ಎಲ್ಲ ಚಿಕನ್ ಲಿವರ್ನ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕೋಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ಈಗ ಚೆಂದ ಮಿಕ್ಸ್ ಮಾಡೋಣ. ಅರ್ಶಿನ ಉಪ್ಪು ಎಲ್ಲ ಹಾಕಿ ಚೆಂದ ಫ್ರೈ ಮಾಡಾಗಿದೆ. ಈಗ ಸ್ವಲ್ಪ ಧನಿಯಾ ಪುಡಿನ ಹಾಕೋಬಿಡೋಣ. ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಕಾಲು ಸ್ಪೂನು ಗರಂ ಮಸಾಲ, ಹಾಗೆ ಒಂದು ಸ್ವಲ್ಪ ಚಿಕನ್ ಮಸಾಲಾನ ಹಾಕೊಂಬಿಡೋಣ. ಎಲ್ಲ ಮಿಕ್ಸ್ ಮಾಡೋಣ ಈಗ. ಹಾಗೆ ನಾವು ಹಾಕಿರೋ ಮಸಾಲೆ ಸ್ಮೆಲ್ಲೆಲ್ಲ ಹೋಗೋ ತನಕ ಇನ್ನೊಂದು ಸ್ವಲ್ಪ ಇದು ಒಂದು ಮೂರು ನಿಮಿಷ ಆದರೂ ಫ್ರೈ ಆಗಬೇಕು. ಹಾಗೆ ನೀರೇನು ಹಾಕಕ್ಕೆ ಹೋಗ್ಬಿಡಿ, ಮಸಾಲೆ ಸ್ಮೆಲ್ ಹೋಗೋ ತನಕ.
ಇವತ್ತು dish.
ಈಗ ನಾನು ಮಾಡ್ತಾ ಇದ್ದೀನಿ chicken liver.
Chicken liver I like. ಕೆಲಸ ಮನೆ ಹುಡುಕ ಬಂದಿದ್ದಾನೆ.
ನೋಡ್ಬೋದು, ನಾನು ನೀರೇ ಹಾಕಿಲ್ಲ, ಲಿವರ್ನಲ್ಲೇ ಚಂದ ನೀರು ನೀರು ಬಿಟ್ಕೊಂಡಿದೆ. ನಾನು ನೀರೇ ಹಾಕಿಲ್ಲ, ನೋಡ್ಬೋದು ಲಿವರಲ್ಲೇ ನೀರು ಬಿಟ್ಟಿದೆ. ಹಾಗೆ ನಾವು ಹಾಕಿದ ಈರುಳ್ಳಿ ಎಲ್ಲ ಚಂದ ಫ್ರೈ ಆಗಿದೆ. ಹಾಗೆ ನಾನು ಟೊಮೆಟೊ ಹಾಕಲಿಲ್ಲ ಇದಕ್ಕೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ನಮಗೆ ಸುಕ್ಕ ಥರ ಆಗಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಆಗ ನಮಗೆ ಲಿವರಲ್ಲಿ ಒಂದು ಸ್ವಲ್ಪ ಗೊಜ್ಜು ಸಿಕ್ದಂಗೆ ಆಗುತ್ತೆ. ನಿಮ್ಗೆ ನೀರು ಬೇಡ ಅಂದರೆ ನೀವು ನೀರನ್ನ ಸ್ಕಿಪ್ ಮಾಡಿ ಹಾಗೆ ಇನ್ನೊಂದು ಹತ್ತು ನಿಮಿಷ ನೀವು ಚೆನ್ನಾಗೆ ಬೇಯಿಸ್ಬೋದು ಲಿವರ್ನ. ಆಗ ನಿಮಗೆ ಗಟ್ಟಿಯಾಗಿ ಬರುತ್ತೆ, ನೀರಾಗಿರೋದಿಲ್ಲ. ಲಿವರ್ ಬೇಗನೆ ಬೆಂದೋಗುತ್ತೆ. ಒಂದು ಹದಿನೈದು ನಿಮಿಷದೊಳಗಡೆ ನೀವು ಇದನ್ನು ರೆಡಿ ಮಾಡ್ಕೊಂಬಿಡ್ಬೋದು. ಈಗ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಿದ್ದೇನೆ. ನೋಡ್ಬೋದು, ಚಿಕನ್ ಲಿವರ್ ಸುಕ್ಕ ರೆಡಿ ಆಗಿದೆ. ಸೊ ಅಮ್ಮ ಮಾಡ್ತಿದ್ರು, ಹಾಗೆ ಮಗು ಅಳ್ತಿತ್ತಂತ ಅಮ್ಮ ಹೋದ್ಮೇಲೆ ತಿರ್ಗಾ ನಾನೇ ಕಂಟಿನ್ಯೂ ಮಾಡಿಕೊಂಡೆ ಮಾಡೋದು.
ನಂಗೆ ಕೊಡು.
ಇರು ಇರು ಒಂದು ನಿಮಿಷ.
ಚಿಕನ್ ಪೀಸು ನನಗೂ ಕೊಡು.
ಚಿಕನ್ ಸುಕ್ಕ.
ಚಿಕನ್ ಸುಕ್ಕ.
ಚಿಕನ್ ಲಿವರ್ ಸುಕ್ಕ.
ಹ್ಞೂ, ಚಿಕನ್ ಲಿವರ್ ಸುಕ್ಕ.
ನನಗೂ ಕೊಡು.
ಚೆನ್ನಾಗಿ ಬೆಂದಿದೆ, ನೋಡ್ಬೋದು. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ಚಿಕನ್ ಲಿವರ್ ಸುಕ್ಕನ ಮಾಡ್ಕೋಬೋದು ಅಂತ ಹೇಳಿ. ಹಾಗೆ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲಿಗೆ ನೀವು ಆ ವಿಡಿಯೋಸ್ನ ನೋಡ್ಕೋಬೋದು. Thank you, bye.